ಸುಶೀಲಾ, ನೀನ್ ನನ್ನ ಬಿಟ್ಟು ಹೋಗ್ತಿದ್ಯಾ?
ಹಾ ರೀ, ನಾನು ಹೋಗ್ತೀನಿ. ನನ್ನ ಮಗಂಗೆ ಈ ಮನೇಲಿ ಜಾಗ ಇಲ್ಲ ಅಂದಮೇಲೆ ನಾನು ಹೆಂಗಿರ್ಲಿ ರೀ? ಗಂಡನಾಗಿ ನೀವು ಇಷ್ಟು ದಿನ ನನ್ನನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ಆದ್ರೆ ನನ್ನ ಮಗ ಹಾಗಲ್ಲ, ನನ್ನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ನನ್ನ ನೋವು, ನನ್ನ ಖುಷಿ ಎಲ್ಲ ಗೊತ್ತು ಅವನಿಗೆ. ಇಂಥ ಮಗನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಹಾಗೆ ಅಂತ ಸೊಸೆ ಪಡೆಯೋದಕ್ಕೂ ನಾನು ಪುಣ್ಯ ಮಾಡಿದ್ದೀನಿ ರೀ. ಇನ್ಮೇಲಿಂದ ನನಗೆ ಮಗ ಒಬ್ಬನೇ ಅಲ್ಲ, ನನ್ನ ಪ್ರಿಯ ಮಗಳು ಕೂಡ. ನನ್ನ ಮುಂದಿನ ಜೀವನನ ನಾನು ನನ್ನ ಮಕ್ಳ ಹತ್ರನೇ ಕಳೀತೀನಿ. ಸಾಕಾಗೋಗಿದೆ ನನಗೆ. ಇಷ್ಟು ವರ್ಷ ನಿಮ್ಮ ಹತ್ರ ಎಣಗಿ ಎಣಗಿ ಮಾತು ಮಾತಕ್ಕೂ ಬೈತಿದ್ರೆ, ಮಾತು ಮಾತಕ್ಕೂ ಚುಚ್ಚು ಮಾತುಗಳು. ಸಾಕು ಸಾಕು ನನಗೆ. ಯಾವತ್ತಾದ್ರೂ ಒಂದಿನ, ಯಾವತ್ತಾದ್ರೂ ಒಂದಿನ ಊಟ ಮಾಡಿದ್ಯಾ ಅಂತ ಕೇಳಿದ್ರ ನೀವು? ಕೇಳಿದ್ರ ಹೇಳಿ? ಎಷ್ಟೋ ಸತಿ ಮನೆಗೆ ಲೇಟಾಗಿ ಬರ್ತಿದ್ರಿ. ಕಾದು ಕಾದು ನಿಮ್ಗೋಸ್ಕರ ನಿಮ್ ಜೊತೆ ಊಟ ಮಾಡೋಣ ಅಂತ ಕಾಯ್ಕೊಂಡು ಕೂತ್ಕೋತಾ ಇದ್ದೆ. ಆದ್ರೆ ನೀವು ಹೊರಗಡೆನೆ ಊಟ ಮಾಡ್ಕೊಂಡ್ ಬರ್ತಿದ್ರಿ, ಇಲ್ಲಾಂದ್ರೆ ಮನೇಲಿ ಊಟ ಮಾಡ್ತಿದ್ರಿ. ಒಂದ್ಸತಿನೂ ನೀನು ಕೂತ್ಕೋ, ಊಟ ಮಾಡೋಣ ಜೊತೆಯಲ್ಲಿ ಅಂತ ಒಂದು ಮಾತು ಹೇಳಿಲ್ಲ. ನನಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಹಂಗೂ ಒಂದಿನ ಹಸಿವು ತಾಳಕ್ಕಾಗ್ದೇನೆ ನಿಮ್ ಮುಂದೆ ಕೂತ್ಕೊಂಡೆ ಊಟಕ್ಕೆ. ಅದಕ್ಕೆ ನೀವೇನಂದ್ರೆ, ನನ್ನ ಸಮಕ್ ಕೂತ್ಕೊಂಡು ಊಟ ಮಾಡೋಷ್ಟು ಧೈರ್ಯನ ನಿನಗೆ ಅಂತ ನನ್ನ ಕೆನ್ನೆಗೆ ಹೊಡೆದೇ ಬಿಟ್ರಿ. ಯಾಕ್ರಿ, ಹೆಂಡತಿ ಗಂಡಂಗೆ ಸಮ ಇಲ್ವಾ? ಗಂಡ ಹೆಂಡತಿಗೆ ಸಮಾನತೆನೇ ಇಲ್ವಾ? ನಿಮ್ ಪಕ್ಕ ನಾನು ಕುತ್ಕೊಂಡು ಊಟ ಮಾಡಬಾರ್ದ? ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ, ಮನೆಯವ್ರನ್ನೆಲ್ಲ ಬಿಟ್ಟುಬಿಟ್ಟು ಗಂಡ ಅಂತ ನಿಮ್ಮನ್ನ ನಂಬ್ಕೊಂಡು ಬಂದಿರ್ತೀವಲ್ಲ, ನೀವು ನಮಗೆ ಪ್ರೀತಿ ಸಮಾನತೆ ಕೊಡ್ಬೇಕಾಗಿರೋದು ನಿಮ್ ಧರ್ಮ ಅಲ್ವಾ? ಸಾಯೋವರೆಗೂ ನಿಮ್ಮ ಮನೆಗೆ ನಿಮ್ಗೆ ಅಂತ ದುಡಿತೀವಿ, ಎಂತೆಂಥ ತ್ಯಾಗಗಳೆಲ್ಲ ಮಾಡ್ತೀವಿ. ಇದ್ಯಾವುದು ನಿಮ್ಮ ಕಣ್ಣಿಗೆ ಕಾಣಿಸಲ್ವ ರೀ?
ಸುಶೀಲಾ.
ಹೌದು ರೀ, ಇಷ್ಟು ವರ್ಷಗಳ ಕಾಲ, ಇಷ್ಟು ವರ್ಷಗಳ ಕಾಲ ನಾನು ಮಾತಾಡ್ದೇನೆ ಸುಮ್ಮನಿದ್ದೆ. ಆದ್ರೆ ನನ್ನ ಕೈಲಿ ಆಗ್ತಿಲ್ಲ ರೀ. ಇದು ಕೊನೆ ಮಾತು ಅಂತ ಅನ್ಸುತ್ತೆ ನಾನು ನಿಮ್ಮ ಹತ್ರ ಮಾತಾಡೋದು. ಕೊನೆ ಸರಿ ನಿಮ್ಮ ಹತ್ರ ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೋಬೇಕು ಅನಿಸ್ತು, ಅದಕ್ಕೆ ಎಲ್ಲನೂ ಹೇಳ್ಕೊತಾ ಇದ್ದೀನಿ. ನಿಮ್ಮ ಥರ ಗಂಡ ಪ್ರಪಂಚದಲ್ಲಿ ಯಾವ ಹೆಣ್ಣು ಮಕ್ಳಿಗೂ ಬೇಡ. ನಿಮ್ಮ ಥರ ತಂದೆ ಕೂಡ ಅಷ್ಟೆ, ಯಾವ ಮಕ್ಕಳಿಗೂ ಬೇಡ. ಇರೋದೊಬ್ಬ ಮಗ ರೀ, ಇರೋದೊಬ್ಬ ಮಗ. ಅವನ ಸಂತೋಷ ನಮಗೆ ಮುಖ್ಯ ಅಲ್ವಾ?
ಪಾಪ ಹೆಣ್ಮಗ್ಳು ಏನ್ರಿ ತಪ್ಪು ಮಾಡಿದಾಳ ಪಾಪ ಅವಳು. ಅಪ್ಪ ಅಮ್ಮನ್ ಕಳ್ಕೊಂಡ್ಲು, ಇಷ್ಟು ವರ್ಷ ನೋವು ತಿಂದ್ಲು. ಈಗ ಹೇಗ ಒಳ್ಳೆ ಜೀವನ ಸಿಕ್ತಲ್ಲಪ್ಪ ಅನ್ನೋಷ್ಟರಲ್ಲಿ ಅದನ್ನು ಕಿತ್ಕೊಂಡು ಮನೆಯಿಂದ ಆಚೆಗೆ ಹಾಕ್ಬಿಟ್ರಿ. ಆ ಹೆಣ್ಮಗಳು ಶಾಪ ತಟ್ಟೆ ಬಿಡುತ್ತಾ? ಇಷ್ಟೊಂದು ಆಸ್ತಿ ಇದ್ರು ಏನ್ ಸುಖ ಇದೆ ಹೇಳಿ? ನೀವು ಹೇಳ್ದಂಗೆ ಶ್ರೀಮಂತ ಮನೆಯಿಂದ ಸೊಸೆ ತಂದ್ವಿ ಅಂತಾನೆ ಇಟ್ಕೊಳ್ಳಿ. ಅವರು ನಮ್ಮ ಪ್ರಿಯನ್ ಥರ ಇರ್ತಾರೆ ಅಂತ ಅನ್ಕೊಂಡಿದ್ದೀರಾ, ನಮ್ಮ ಮಾತು ಕೇಳ್ತಾರೆ ಅಂತ ಅನ್ಕೊಂಡಿದ್ದೀರಾ. ದುಡ್ಡಿದೆ ನಾವೇನ್ ಕಮ್ಮಿ ಇವ್ರಿಗಿಂತ ಅನ್ಬಿಟ್ಟು ದುರಂಕಾರ ತೋರ್ಸಲ್ಲ ಅನ್ಕೊಂಡಿದ್ದೀರಾ. ಅಂಥವ್ರು ಸಿಗ್ಬೇಕಿತ್ತು ನಿಮ್ಗೆ, ಆಗ ಗೊತ್ತಾಗ್ತಿತ್ತು ನಿಮ್ಗೆ ಬಡವ್ರ ಮನೆಯಿಂದ ಹೆಣ್ಮಕ್ಳನ್ನ ತರಬೇಕು ಅಂತ. ಹೇಗೋ ನನ್ನ ಮಗನ್ ಪುಣ್ಯ ಅನ್ಸುತ್ತೆ, ಇಂಥ ಒಳ್ಳೆ ಹೆಂಡತಿ ಸಿಕ್ಕಿದಾಳೆ. ಇಷ್ಟು ದೊಡ್ಡ ಆಡಂಬರದಲ್ಲಿ ನೀವೇ ಇರಿ, ನೀವೇ ಮೆರೀರಿ. ನಾವು ಹೋಗ್ತೀವಿ, ನಾವು ಹೋಗ್ತೀವಿ. ನಡಿಯೋ ರಾಕೇಶ, ನಡಿಯೋ, ಹೋಗೋಣ ನಡಿಯೋ. ಇವತ್ತಿಗೆ ಈ ಮನೆ ಋಣ ತೀರ್ಥ ಅನ್ಕೊಳ್ಳೋಣ, ನಡಿ ಹೋಗೋಣ. ರೀ.
ಪ್ರಿಯಾ, ಪ್ರಿಯಾ ಬಂದ್ಬಿಟ್ಯಾ? ಪ್ರಿಯಾ, ತಪ್ಪಾಯ್ತು ಪ್ರಿಯಾ, ಎಷ್ಟು ಬೇಜಾರು ಮಾಡ್ಕೊಂಡು ಹೋದೆ ಅಲ್ವಾ, ಕಣ್ಣೀರ್ ಹಾಕ್ತಾ ಹೋದೆ. ನನ್ನಂತ ಪಾಪಿ ಬೇರೆ ಎಲ್ಲೂ ಇಲ್ಲ. ಕಟ್ಕೊಂಡು ಹೆಂಡ್ತಿನ ಮದುವೆಯಾಗ ಒಂದಿಂದಲೇ ಮನೆಯಿಂದ ಆಚೆ ಕಳಿಸುವಾಗ ನೋಡ್ಕೊಂಡು ಸುಮ್ಮನಿದ್ದೆ. ನಾನೆಂತ ಗಂಡ ಅಲ್ವಾ, ಎಷ್ಟು ಬೈಕೊಂಡಿರ್ತೀಯಲ್ವಾ ನನ್ನ.
ಇಲ್ಲ ರೀ, ಇದರಲ್ಲಿ ನಿಮ್ ತಪ್ಪೇನಿಲ್ಲ ಬಿಡಿ.
ಇಲ್ಲ ಪ್ರಿಯಾ, ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದ್ದೀನಿ. ನಾನು, ಅಮ್ಮ, ನೀನು ಮೂರ್ ಜನನು ಎಲ್ಲಾದ್ರೂ ದೂರ ಹೊರಟೋಗೋಣ. ನಾನು ನಿಮ್ಮನ್ನು ಸಾಕ್ತೀನಿ, ಏನು ಯೋಚನೆ ಮಾಡ್ಬೇಡ. ನಡಿ ಪ್ರಿಯಾ, ಇವಾಗ ನಿಮ್ಮನೆ ಹತ್ರನೇ ಹೊರಟಿದ್ದೆ. ಅಂದಾಗೆ ಪ್ರಿಯಾ, ಇವರೆಲ್ಲ ಯಾರು? ಇವ್ರು ಯಾರು? ನಿನ್ ಥರನೇ ಇದಾರಲ್ಲ ನೋಡೋದಕ್ಕೆ.
ರೀ, ಇವರು ನನ್ನ ಅಕ್ಕ ರೀ, ನನ್ನ ಅಕ್ಕ.
ಏನು, ನಿಮ್ಮ ಅಕ್ಕನ? ಅಲ್ಲ ಪ್ರಿಯಾ, ಏನ್ ಹೇಳ್ತಿದ್ಯಾ, ಅರ್ಥ ಆಗ್ತಿಲ್ಲ.
ಅದು ಏನಾಯ್ತಂದ್ರೆ,
ಓ ಹೌದಾ ಪ್ರಿಯಾ?
ಹೌದು ರಾಕೇಶ್, ನೀವು ಮಾಡಿದ್ ಸರಿನಾ? ಕಟ್ಕೊಂಡಿರೋ ಹೆಂಡತಿಗೆ ಇಷ್ಟ ಅವಮಾನ ಆಗ್ತಿದ್ರು ನೋಡ್ಕೊಂಡು ಸುಮ್ಮನಿದ್ದರಂತಲ್ಲ.
ಹೌದು ಲಕ್ಷ್ಮಿ ಅವರೇ, ನಮ್ಮಪ್ಪಂಗೋಸ್ಕರ ಸುಮ್ಮನಿದ್ದೆ. ಆದ್ರೆ ನನಗೆ ಇವಾಗ ನನ್ನ ತಪ್ಪಿನ ಅರಿವಾಗಿದೆ. ಅದಕ್ಕೇನೆ ಇವ್ರ ಸವಾಸನೆ ಬೇಡ, ಇವ್ರ ದುಡ್ಡು ಹಣ ಆಸ್ತಿ ಏನು ಬೇಡ ನನಗೆ. ನನಗೆ ನನ್ನ ಪ್ರಿಯಾ ಸಾಕು. ನಮ್ಮಮ್ಮ, ಪ್ರಿಯಾ, ನಾನು ಮೂರ್ ಜನನು ದೂರ ಹೋಗಿ ಬದುಕೋತೀವಿ. ನೀವೇನು ಯೋಚನೆ ಮಾಡಬೇಡಿ, ನಿಮ್ ತಂಗಿನ ನಾನು ಚೆನ್ನಾಗಿ ನೋಡ್ಕೋತೀನಿ.
ಅಲ್ಲ ಸಾವ್ಕಾರ್ರೆ, ಹೆಣ್ಮಕ್ಳು ಅಂತ ಅಂದ್ರೆ ಒಂದ್ ಸ್ವಲ್ಪನೂ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಹೇಗೆ? ಪಾಪ ಪ್ರಿಯಂದ ಏನ್ ತಪ್ಪಿದೆ ಇದರಲ್ಲಿ? ಅವ್ರ ಮಲ್ತಾಯಿ ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಕೊಡೋದು ಸರಿನಾ ನೀವು? ಅದು ಅಲ್ಲದೆ ಬರೋ ಸೊಸೆ ಹಣ ಆಸ್ತಿ ಇರೋರೇ ಬೇಕು ಅಂತ ಯಾಕೆ ಅನ್ಕೋತೀರಾ? ಜೀವನ ಪೂರ್ತಿ ನಿಮ್ ಮನೆಗೋಸ್ಕರ ದುಡಿತಾರೆ, ನಿಮ್ ವಂಶ ಬೆಳಗೋ ನಿಮ್ ಮನೆ ಲಕ್ಷ್ಮಿ ಅವರು. ಅಂಥವ್ರ ಕಡೆಯಿಂದ ಏನು ಬಯಸ್ತಾನೆ ಮನೆ ತುಂಬಿಸ್ಕೊಂಡು ಚೆನ್ನಾಗಿ ನೋಡ್ಕೊಬೇಕು. ಅಂಥದ್ರಲ್ಲಿ ದುಡ್ಡು ತಗೊಬನ್ನಿ, ಆಸ್ತಿ ತಗೊಬನ್ನಿ, ಅಂತಸ್ತು ತಗೊಬನ್ನಿ, ಜಮೀನ್ ತಗೊಬನ್ನಿ, ಈ ಥರ ಎಲ್ಲ ಅನ್ಕೊಳ್ಳೋದು ತಪ್ಪಲ್ವಾ? ಅದ್ರಲ್ಲೂ ನಿಮ್ಗೆ ಏನ್ ಕಮ್ಮಿ ಆಗಿದೆ ಹೇಳಿ? ಎಲ್ಲನೂ ಇದ್ದು ದುರಾಸೆ ಪಟ್ಟಿದ್ದೀರಾ. ಇದ್ರ ಪರಿಣಾಮ ಏನ್ ನೋಡಿ, ಹೆತ್ತು ಮಗನೇ ನಿಮ್ಮಿಂದ ದೂರ ಆಗ್ತಿದ್ದಾನೆ, ನಿಮ್ ಸವಾಸ ಬೇಡ ಅಂತ. ಇಷ್ಟಾದ್ಮೇಲೂ ನಿಮಗ್ ಬುದ್ಧಿ ಬರ್ಲಿಲ್ವಾ?
ಅಕ್ಕವ್ರೆ, ನನ್ನ ತಪ್ಪಿನ ಅರಿವು ನನಗೂ ಕೂಡ ಈಗ ಆಗಿದೆ.
ಹೆಂಡತಿ ಮಗ ಇಲ್ಲ ಅಂದಮೇಲೆ ಇಷ್ಟೊಂದು ಆಸ್ತಿ ತಗೊಂಡು ಏನ್ ಮಾಡ್ಲಿ? ಚಿಕ್ಕ ವಯಸ್ಸಿಂದ ಇದೊಂದು ನನಗೆ ನಾನು ಹೇಳಿದ್ದೆ ನಡಿಬೇಕು ಅಂತ ಅದರಲ್ಲೇ ಬಂದ್ಬಿಟ್ಟೆ. ಆದ್ರೆ ನನಗೆ ನನ್ನ ಹೆಂಡತಿ ಮಗ ದೂರ ಆಗ್ತಿರೋದಕ್ಕೆ ತುಂಬಾ ನೋವಾಗ್ತಿದೆ. ಅದು ಅಲ್ಲದೆ ಇವತ್ತು ನನ್ನ ಹೆಂಡತಿ ಆಡಿದ್ದು ಮಾತು ನನಗೆ ಎದೆಗೆ ಚೂರಿ ಹಾಕಿ ಚುಚ್ಚಿದಂಗಿದೆ. ನನ್ನ ತಪ್ಪುಗಳನ್ನ ಎತ್ತಿ ಎತ್ತಿ ತೋರಿಸ್ತಾ ಇದೆ ನನಗೆ. ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಮ್ಮ ಪ್ರಿಯ. ಏನೋ ಗೊತ್ತಿಲ್ದೇನೆ ತಪ್ಪು ಮಾಡ್ಬಿಟ್ಟೆ. ವಯಸ್ಸಾಗಿದೆ ನನಗೆ, ಆದ್ರೆ ಜ್ಞಾನ ಎಲ್ಲಿ ಹೊರಟೋಗಿತ್ತೋ. ದುಡ್ಡಿದೆ ಅಂತ ದುರಾಂಕಾರದಲ್ಲಿ ಹೀಗೆಲ್ಲ ಮಾಡ್ಬಿಟ್ನಮ್ಮ, ಹೀಗೆಲ್ಲ ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಮ್ಮ ಪ್ರಿಯ, ಎಲ್ಲೂ ಹೋಗ್ಬೇಡ ತಾಯಿ. ಅಪ್ಪ ರಾಕೇಶ, ನನ್ನ ಕ್ಷಮಿಸ್ಬಿಡೋ. ಇನ್ಮೇಲೆ ಈ ರೀತಿಯೆಲ್ಲ ನಡ್ಕೊಳ್ಳಲ್ಲ ಕಣೋ. ನಿಮ್ಮಮ್ಮನ್ನ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಕಣೋ. ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡಿ, ಬಿಟ್ಟು ಹೋಗ್ಬೇಡಿ, ನನ್ನ ಅನಾಥನ್ ಮಾಡಿ ಹೋಗ್ಬೇಡ್ರೋ. ಅಪ್ಪ, ಹೌದು ಕಣೋ ರಾಕೇಶ, ನಾನು ಬಿಟ್ಟು ಹೋಗ್ಬೇಡ್ರಿ. ಸುಶೀಲ, ನಾನು ನಿನ್ಗೆ ಇಷ್ಟು ನೋವು ಕೊಟ್ಟಿದ್ದೀನಿ ಅಂತ ನೀನು ಹಿಂಗೆ ಮಾತಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಸುಶೀಲ. ಇಷ್ಟು ವರ್ಷ ನನಗೆ ಅದ್ರ ಅರಿವು ಕೂಡ ಆಗ್ಲಿಲ್ಲ. ನಿನ್ ಮನ್ಸಿಗೆ ಇಷ್ಟೆಲ್ಲ ಬೇಜಾರಾಗಿದ್ಯಾ ಅಂತ ನನಗೆ ಗೊತ್ತಿರಲಿಲ್ಲ ಸುಶೀಲ. ಇನ್ಮೇಲಾದ್ರೂ ನಿನ್ನನ್ನ ಅರ್ಥ ಮಾಡ್ಕೋತೀನಿ. ನನ್ನ ಕ್ಷಮಿಸ್ಬಿಡ್ತೀಯಾ? ನನ್ನ ಬಿಟ್ಟು ಎಲ್ಲೂ ಹೋಗ್ಬಿಡ ಸುಶೀಲ. ನೀನಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ ಕಣೆ.
ಅಯ್ಯೋ ರೀ, ಬಿಡ್ತು ಅಂತ ಹೇಳಿ ಇಂತ ಮಾತಾಡ್ತಿದ್ದೀರಾ. ನಿಮ್ಗೆ ಇವಾಗಾದ್ರೂ ಅರ್ಥ ಆಯ್ತಲ್ಲ, ನನಗಷ್ಟೇ ಸಾಕು ರೀ. ನನಗೂ ನಿಮ್ಮನ್ನು ಬಿಟ್ಟು ಹೋಗ್ಬೇಕಂತ ಆಸೆ ಇಲ್ಲ, ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋದು ಒಂದೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಇವಾಗ ನಿಮ್ಗೆ ಅರ್ಥ ಆಯ್ತಲ್ಲ, ನನಗೆ ಅಷ್ಟೇ ಸಾಕು ರೀ, ಅಷ್ಟೇ ಸಾಕು. ಇನ್ಮೇಲೆ ಮಗ ಸೊಸೆ ಚೆನ್ನಾಗಿರೋದನ್ನ ನೋಡ್ತಾ ನಮ್ಮ ಮುಂದಿನ ಆಯಸ್ಸನ್ನ ಕಳೆಯೋಣ.
ಹೂನೆ, ಆಯ್ತು.
ಹೇಗೋ ಬಿಡಿ ಸಾವ್ಕಾರ್ರೆ, ನಮ್ಮ ಪ್ರಿಯನಿಂದನಾದ್ರೂ ನಿಮ್ಗೆ ಒಳ್ಳೆ ಬುದ್ಧಿ ಬಂತಲ್ಲ. ಎಷ್ಟೋ ಜನಕ್ಕೆ, ಎಷ್ಟೋ ಅತ್ತೆ ಮಾವಂದ್ರಿಗೆ ಇದೊಂದು ಪಾಠ ಆಗ್ಬೇಕು. ಜೀವನದಲ್ಲಿ ದುಡ್ಡು ಮುಖ್ಯ ಅಲ್ಲ ಅಂತ. ದುಡ್ಡಿನ ಹಿಂದೆ ಹೋದ್ರೆ ಎಲ್ಲರನ್ನೂ ಕಳ್ಕೊಬೇಕಾಗುತ್ತೆ, ಹೆಂಡತಿ ಮಗ ಎಲ್ಲರನ್ನೂ. ಹೊರಗಡೆ ಸಂಬಂಧಿಕರನ್ನ ಬಿಡಿ, ಮನೆ ಒಳಗಡೆನೆ ನಮ್ಮಲ್ಲೇನೆ ನಾನ್ ಮೇಲೆ ನೀನ್ ಕೆಳಗೆ, ನನ್ನ ಹತ್ರ ದುಡ್ಡಿದೆ, ಈ ರೀತಿ ಎಲ್ಲ ಯಾವುದೇ ಕಾರಣಕ್ಕೂ ಭಾವನೆ ಬರಬಾರ್ದು. ನಮ್ದು ಅನ್ನೋ ಭಾವನೆ ಬರಬೇಕು. ಒಬ್ರಿಗೊಬ್ರು ಮಾಡಿದ್ರಲ್ವಾ ಪ್ರೀತಿ ಜಾಸ್ತಿ ಆಗೋದು.
ಸರಿಯಾಗಿ ಹೇಳ್ದಮ್ಮ ಲಕ್ಷ್ಮಿ ನೀನು. ಆಹಾ, ನಿನ್ನ ಒಂದೊಂದು ಮಾತಲ್ಲೂ ಎಂತ ಒಳ್ಳೆ ಅರ್ಥ ಇದೆಯಮ್ಮ ಲಕ್ಷ್ಮಿ.
<laughs> ಹಾಗೇನಿಲ್ಲ ಬಿಡಿ, ಇನ್ಮೇಲಾದ್ರೂ ಮಗ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಪ್ರಿಯಂಗೆ ನನ್ನಷ್ಟು ಧೈರ್ಯ ಇಲ್ಲ. ನನ್ನ ತಂಗಿ ತುಂಬಾ ಮುಗ್ದೆ, ಬೆಳ್ದಿರೋ ವಾತಾವರಣ ಆಗಿದೆ ನೋಡಿ. ನಿಮ್ಮನೆ ಸೊಸೆನ ನಿಮ್ಮನೆಗೆ ತಂದು ಒಪ್ಪಿಸ್ತಾ ಇದ್ದೀವಿ. ಇನ್ಮೇಲೆ ಜೋಪಾನ ಮಾಡ್ಬೇಕಾಗಿರೋದು ನಿಮ್ ಜವಾಬ್ದಾರಿ.
ಲಕ್ಷ್ಮಿ ಅವರೇ, ತುಂಬಾ thanks. ನನ್ನ ಹೆಂಡತಿಗೆ ಅಕ್ಕ, ಅಮ್ಮ, ಅತ್ತೆ, ಮಾವ ಎಲ್ಲ ಇದ್ದಾರೆ. ನನ್ನ ಹೆಂಡತಿ ಕುಟುಂಬನೂ ದೊಡ್ಡದೇ ಆಗಿದ್ರೆ.
<laughs> ನನ್ನ ತಂಗಿ ಕುಟುಂಬನೂ ಕೂಡ ತುಂಬಾ ಒಳ್ಳೆ ಕುಟುಂಬ, ಒಳ್ಳೆ ಮನೆಗೆ ಸೇರಿದಾಳೆ ನನ್ನ ತಂಗಿ.
ಲಕ್ಷ್ಮಿ ಅವರೇ, ಹಾಗಿದ್ರೆ ಅಪರೂಪಕ್ಕೆ ಬಂದಿದ್ದೀರಾ, ಒಂದೆರಡು ದಿನ ನಮ್ಮ ಮನೇಲಿ ಇದ್ದೇ ಹೋಗ್ಬೇಕು. ಹೌದಮ್ಮ ಲಕ್ಷ್ಮಿ, ನಮ್ಮ ಮನೇಲಿ ಒಂದೆರಡು ದಿನ ಇದ್ದೋಗ್ರಿ.
ಹೌದಮ್ಮ, ಇದ್ ಹೋಗ್ರಿ. <laughs> ಇರ್ಲಿ ಇರ್ಲಿ, ಪರವಾಗಿಲ್ಲ, ಇನ್ನೊಂದಿನ ಬರ್ತೀವಿ. ನಾವು ಪ್ರಿಯನ್ ಬಿಡಬೇಕು ಅಂತಾನೆ ಬಂದ್ವಿ. ಅವಳನ್ನ ಹೇಗೋ ಮನೆಗೆ ಸೇರ್ಸಾಯ್ತು, ನಮ್ಗೆ ಅದೇ ಸಮಾಧಾನ. ಬರೋದು ಹೋಗೋದು ಇನ್ಮೇಲೆ ಸಂಬಂಧ ಅಂದ್ರೆ ಇದ್ದೇ ಇರುತ್ತಲ್ವಾ. ನೀವು ಚೆನ್ನಾಗಿದ್ರೆ ನಮ್ಗೆ ಅದೇ ಸಂತೋಷ. ಅಕ್ಕ, ಒಂದೆರಡು ದಿನ ಇದ್ದೋಗಕ್ಕ. ಅಮ್ಮ, ಒಂದೆರಡು ದಿನ ಇದ್ದೋಗ್ರಿ. ಇರ್ಲಿ ಏಳ್ ಮಗ್ಳೆ, ನೀನು ಹೇಗೋ ಸಂತೋಷದಿಂದ ಮನೆ ಸೇರ್ಕೊಂಡಲ್ಲ, ನನಗೆ ಅಷ್ಟೇ ಸಮಾಧಾನ ಕಣಮ್ಮ. ಹಾ ಅಳಿ ಅಂದ್ರೆ ಮದುವೆ ಆಗಿ ಮೊದಲನೇ ವರ್ಷದ ಹಬ್ಬಗಳಿಗೆಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಬರಬೇಕು, ಅದೇ ಪದ್ಧತಿ. ನೀವು ಮತ್ತೆ ಪ್ರಿಯನ್ ಕರ್ಕೊಂಡು ಎಲ್ಲ ಹಬ್ಬಕ್ಕೂ ನಮ್ಮನೆಗೆ ಬರಬೇಕು.
ಹಾ ಅತ್ತೆ, ಖಂಡಿತವಾಗ್ಲೂ ಕರ್ಕೊಂಬರ್ತೀನಿ.
ಸರಿ ನಮ್ಮ ಪ್ರಿಯ, ನಾವಿನ್ ಹೊರಡ್ತೀವಿ.
ಸರಿ ರಾಕೇಶ್, ನಾವಿನ್ ಹೊರಡ್ತೀವಿ. ನನ್ನ ನಾದ್ನಿ ಹುಷಾರು. <laughs> ಸರಿ ಬಾವ, ಆಯ್ತು. ಇರಿ ಒಂದೆರಡು ದಿನ ಅಂತ ಅಂದ್ರೆ ಇನ್ನೊಂದ್ ದಿನ ಬರ್ತೀನಿ ಅಂತೀರ. ಆಯ್ತು, ಹೋಗ್ಲಿ ಬಿಡಿ. ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ, ಎಷ್ಟು ದಿನ ಇರ್ಬೇಕು ಅನ್ಸುತ್ತೋ ಅವಾಗೆಲ್ಲ ಬರ್ಬೋದು. ಹಾ ರಾಕೇಶ್, ನೀವು ಕೂಡ ಅಷ್ಟೇನೆ, ನಾ ಬೆಂಗಳೂರಿಗೆ ಒಂದ್ಸತಿ ಬರ್ಬೇಕು. ಸರಿ ಬಾವ, ಖಂಡಿತವಾಗ್ಲೂ ಬರ್ತೀವಿ.
ಸರಿ ನಮ್ಮ ಪ್ರಿಯ, ಇನ್ನು ನಾವು ಹೋಗಿ ಬರ್ತೀವಿ. ಸರಿ ಅಕ್ಕ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ವೀಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಲಕ್ಷ್ಮಿ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.